ಹೆಸರುಬೇಳೆ ವಡೆ ನೋಡ್ರಿ ಎಷ್ಟು ಮಸ್ತಾಗಿ ಗರಿ ಗರಿಯಾಗಿ. ಬರ್ರಿ ಯಾವ ರೀತಿ ಮಾಡೋಣ ಅಂತ ತೋರಿಸ್ತೀನಿ. ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆಲ್ಲರೂ ಹೆಂಗದ್ರಿ? ನಾವಂತ ಆರಾಮದ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಇದು ಬರ್ರಿ ಸೋಮವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಫಸ್ಟ್ ಸಾರಿ ನೋಡ್ಲಿಕತ್ತವ್ರು ಸಬ್ಸ್ಕ್ರೈಬ್ ಆಗ್ರಿ, ಆಲ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಬರ್ರಿ ಸೋಮವಾರದಿಂದ ವ್ಲಾಗ ಕಂಟಿನ್ಯೂ ಆಗಿ ತೋರಿಸ್ತೀನಿ ಅಂತ. ಮತ್ತು ಮನೆಯೆಲ್ಲ ಸ್ವಚ್ಛ ಮಾಡೋದೈತಿ, ಕ್ಲೀನ್ ಮಾಡಬೇಕು ಅಂದ್ರೆ ಮಲ್ಲಯ್ಯನ ಕಳವಿಕೆ ಅಂತೇನು ಅಂತೀವಲ್ಲ, ಬೋರಮ್ಮನ ಕಳ್ಸೋದು ಅದು ಮಾಡೋದೈತಿ. ಹಾಗಾಗಿ ಮನೆ ತೊಳೆಯೋರದೀವಿ. ಅವೇನು ನೋಡ್ರಿ, ಏನ್ರ ಕೆಲಸ ಜಾಸ್ತಿ ಇತ್ತಂದ್ರೆ ಜಲ್ದಿ ಎದ್ದು ಮಾಡ್ಬೇಕಂತಂದ್ರೆ ಅವಾಗ ಮುದ್ದಮ್ ನಮ್ಗಿಂತ ಮುಂಚೆನೇ ಎದ್ದಿರ್ತಾನೆ, ಕೋಲ್ಗೇಟ್ ತೊಗೊಂಡು ಕೂತಾನ, ಹಲ್ಲು ತಿಕ್ಕೋತಾನಂತ. ಈಗ ಚಹಾ ಮಾಡ್ಲಿಕತ್ತೀನಿ, ಚಹಾ ಕುಡಿದು ಈಗ ಡೈಲಿ ರುಟೀನ್ ಕೆಲಸ ಸ್ಟಾರ್ಟ್ ಮಾಡ್ಬೇಕಿನ್ನು. ತೊಳೆದ್ರಾಗ ದೊಡ್ಡ ದುರ್ಲಾಭ ಅಂದ್ರೆ ಈ ಕೌದಿ ಒಗದು ಹಾಕೋದು ನೋಡ್ರಿ. ಗಂಡು ಮಕ್ಳಿದ್ರೆ ಅವ್ರಿಗೆ ಎತ್ತತಾವು, ನೀರಾಗ ಎತ್ತದಗಳ ಭಾಳ ವಜ್ಜಾಗಿರ್ತಾವೆ. ಆದ್ರೆ ಆಯಿ ನಾನು ಇಬ್ಬರು ಕೂಡಿ ಒಗದು ಹಾಕಿವಿ. ಹಿಂಡ್ಲಕ್ಕೆ ಬರಲಿಲ್ಲ, ಭಾಳ ಒತ್ತೆ ಹಿಂಡಲಿಲ್ಲ, ನೀರೆಲ್ಲ ಜಾನ್ಲಕತ್ತಾವ. ಹಾಗೆ ನಮ್ಗೆ ಎಷ್ಟು ಆಗ್ತೈತೆ ಅಷ್ಟು ಹಿಂಡಿ ಇಟ್ಟಿವಿ. ಎಷ್ಟಾಗ್ಯಾವ ನೋಡಿರಿ, ಎಷ್ಟು ಒಗ್ಯೋದಂದ್ರೆ ಭಾಳ ಹೈರಾಣ ಆಗ್ತೈತಿ. ಮನೆ ತೊಳೆಯೋದಕ್ಕಿಂತ ಕೌದಿ ಒಗ್ಯೋದೇ ಭಾಳ ದೊಡ್ಡ ದುರ್ಲಾಭ, ಎತ್ತಂಗಿಲ್ಲ ಅದ್ರಾಗ. ನಮ್ಗೆ ಎಷ್ಟು ಆಗ್ತಾ ಅಷ್ಟು ಮಾಡಿಟ್ಟಿವಿ. ಬೆಳಿಗ್ಗೆ ಜಲ್ದಿ ಹಿಂಡಿ ಹಾಕಿ ಹೋಗ್ಬೇಕಂತ ಅಂದ್ಕೊಂಡಿದ್ರು, ಹೊಲಕ್ಕೆ ಹೋಗಿಬಿಟ್ರು, ನಳ ಬರಲಿಲ್ಲ. ಹಾಗಾಗಿ ನಾವೇ ಹಾಕಿದೆ ಇವತ್ತು ಹಿಂಡಿ.
ಮಮ್ಮಿ, ಮಮ್ಮಿ, ಏನ್ ಮಾಡಕತ್ತಿ?
ಕಾಳು ಕಾಳು ಹುರ್ಲಿಕತ್ತೀನಿ, ಮೊಳಕೆ ಕಾಳು. ಪೆನ್ನ ಒಳಗೊಯ್ದಿಡು, ಮುರಿದೆ ಮುರ ಬಟ್ಟಿ ಮಾಡಿಡ್ತೀನಿ.
ಮೈ ಕಸಿ ಹಾಕವ.
ಪೆನ್ ತೆಗೆದಿಡು.
ನಾನು ಮುರ್ದೈತಿ ಮಾ.
ಯಾಕಶಿ ಹಾಕ್ಬೇಕು?
ಮಾ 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 ಮಾ.
ಹಾಂ ಓ.
ಇಂಥದಿಲ್ಲ ಮಾ.
ಹ್ಞೂ ಹಾಂ
ಇಂಥದೈತಲ್ಲ ಇದು.
ಹಾಂ.
ಇಂಥದ್ ಮುರ್ದೈತಿ.
ಅವ್ ನೋಡು ಅಭಿ ಮೊಳಕೆ ಕಾಳು ಹ್ಯಾಂಗೆ ಪ್ಲೇಟ್ನ ಹಾಕೊಂಡು ತಿನ್ಕೋತ ಕೂತಾನ ನೋಡಿ, ಎಷ್ಟು ಶಾಣೆ ಅದ ನನ್ನ ಕೂಸು. ನನ್ನ ಬಾಬಾ ಭಾಳ ಶಾಣೆ ಅದನವ, ನೀವೇ ದಡ್ಡ ಮಂಗೆ ಅಂತವ್ರು. ಹೇಳಿದ ಒಂದು ಮಾತು ಕೇಳಂಗಿಲ್ಲ.
ಮಾ, ಇಂಥದ್ ಇಂಥದೈತಲ್ಲ ಪೆನ್ನ.
ಹ್ಞೂ. ಅಂದವು ನೀರೆಲ್ಲ ಗಡಿಗ್ಯಾಗ ಬುಗುಣ್ಯಾಗೆಲ್ಲ ಇದ್ದಿದ್ದು ಬಿದ್ದಿದ್ರಾಗೆಲ್ಲ ತುಂಬಿಟ್ಟಿವ್ರಿ. ಮನೆಯೆಲ್ಲ ತೊಳಿಲಿಕ್ಕೆ ನೀರು ಜಾಸ್ತಿ ಹತ್ತಾವತ್ತೇಳಿ ನನ್ನ ಮಗ ನೀರು ಆಡ್ಕೋತ ಕೂತ್ಬಿಟ್ಟಾನ. ಇಲ್ಲಿ ಅಂಬೇಡ್ಕರ್ ಸರ್ಕಲ್ದಾಗ ಇವತ್ತು ಜಯಂತಿ ಮಾಡ್ಲಕತ್ತಾರ, ಅಂಬೇಡ್ಕರ್ ಜಯಂತಿ. ಎಲ್ರಿಗೂ ಅಂಬೇಡ್ಕರ್ ಜಯಂತಿ ಹಾರ್ದಿಕ ಶುಭಾಶಯಗಳು. ನನ್ನ ಮಗ ನೋಡ್ರಿ ಹೆಂಗೆ ಡ್ಯಾನ್ಸ್ ಹೊಡ್ಲಿಕತ್ತಾನ. DJ sound ಕೇಳಿಸ್ತಂದ್ರೆ ಸಾಕು, ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ನೋಡ್ರಿ. ಹಾಯ್ ಕಾಯ್ಕ್ ಡ್ಯಾನ್ಸ್ ಡ್ಯಾನ್ಸ್ ಮಸ್ತ್ ಮಾಡ್ತಾನ ಬೇ.
ಮೊದಲೇ ಅರ್ವಿ ಎಲ್ಲ ಒಗೆದು ಹಾಕಿ ಒಂದಷ್ಟು ಇನ್ನೂ ಸ್ವಲ್ಪ ಒಗೆದು ಹಾಕಬೇಕು. ಅಂಗಳ ತುಂಬ ಎಲ್ಲ ಅರ್ವಿ ಕೌದಿನೇ ತುಂಬಿಟ್ಟವು ಇವತ್ತು. ಅವಿ ಡ್ಯಾನ್ಸ್ ಹೆಂಗೆ ಮಾಡ್ಲಾತ ನೋಡ್ರಿ, ಅವ್ರ ಅಕ್ಕದಿರು ಮಾಡೋಣ ಇನ್ನೂ ಇಷ್ಟು ಜಾಸ್ತಿ ಮಾಡ್ತಾನೆ. ಸಾಕು ಬ್ಯಾಡ ಅಂತಂದ್ರೆ ಎಲ್ಲಿ ಕೇಳವಲ್ಲಾಗ್ಯಾನ. ಮೈಯೆಲ್ಲ ತೊಯ್ಸ್ಕೊಂಡಾನ, ಅರ್ಬಿ ತೆಗೆದು ಬೇರೆ ಅರ್ಬಿ ಹಾಕ್ತೀನಿ ಅಂದ್ರೆ ಕೇಳಲ್ಲಾಗ್ಯಾನ. ಬ್ಯಾಡ ನಾ ಹಿಂಗೆ ಡ್ಯಾನ್ಸ್ ಮಾಡ್ತೀನಿ ಅಂತೇಳಿ ಮೂರು ಜನ ಕೂಡಿ ಡ್ಯಾನ್ಸ್ ಮಾಡೇ ಮಾಡ್ಲಕತ್ತಾರ. ಅವ್ರಿಗೆ ಸಾಲಿದು ಟೈಮ್ ಆಗ್ತೈತೆವ, ತಯಾರಾಗಿ ಪಟ್ನಿ ಹೋಗತ್ತಂದ್ರೆ ಅವರು ಹಾಗೆ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಲೇಟ್ ಮಾಡಿದ್ರು, ಕಡೆಗೆ ಹೋಗ್ಬಿಟ್ರು. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸ್ಬೇಕು. ಈಗ ಇವೆಲ್ಲ ಮನೆಯಿಂದೆಲ್ಲ ಬಾಂಡೆ ಒಯ್ದು ಹೊರಗಿಡಬೇಕು. ನೋಡ್ರಿ ಎಲ್ಲ ಎಷ್ಟು ಹೊಲಸು ಹೊಲಸಾಗಿಬಿಟ್ಟೈತಿ. ಜನವರಿ ಒಳಗೆ ತೊಳೆದಿದ್ದು 2 ತಿಂಗಳಾಯಿತು ಈಗ ಮನೆ ಕ್ಲೀನ್ ಮಾಡಿ. ಈಗ ಬೋರಮ್ಮನ ಕಳ್ಸೋ ಸಲುವಾಗಿ ಮಲ್ಲೆಗೆ ಹೋಗಿ ಬಂದಮೇಲೆ ಕ್ಲೀನ್ ಮಾಡಿ ಮತ್ತು ದೇವ್ರಿಗೆ ಕಳಿಸ್ಬೇಕು. ಪೂಜೆ ಅದೆಲ್ಲ ಮಾಡಿ ಬಾಂಡೆ ಎಲ್ಲ ಒಂದು 3-4 ಚೀಲದಾಗ ಕಟ್ಟಿಟ್ಟಿವಿ. ಎಷ್ಟು ಹತ್ತ ಹೊಟ್ಟೆ ಮ್ಯಾಗ ಇಟ್ಕೊಂಡಿವಿ ಅಂದ್ರೂ ಇಷ್ಟು ಧೂಳಾನ್ ಧೂಳಾಗ್ಬಿಟ್ಟೈತಿ.
ಅಂಬೇಡ್ಕರ್ ಸರ್ಕಲ್ದಾಗ ಅಲ್ಲಿ ಭಾಷಣ ಮಾಡಕತ್ತಾರ್ರಿ ಅಂಬೇಡ್ಕರ್ ಅವ್ರ ಕುಳಿತು.
ಮನೆ ಎದುರಿಗೆ ರೋಡ್ ಇರೋದ್ರಿಂದ ತೀರಾ ಜಾಸ್ತಿನೇ ಧೂಳು ಬರ್ತದೆ ನಮ್ಮ ಮನ್ಯಾಗ.
ಖಡ್ಗಕ್ಕಿಂತ ಅತಿ ಹರಿತವಾದ ಆಯುಧ ಅಂದ್ರೆ ಅದರ ವಿರುದ್ಧವಾಗಿ ಲೇಖನಿನೇ ಮಾತ್ರ.
ಆಯಲ್ಲಿ ತೊಳಿಲಿಕತ್ತಾಳ ನಾನು ತಂದು ತಂದು ಕೊಡೋತ ಹೇಳಿದ್ಲು. ಇವೆಲ್ಲ ಎಲ್ಲ ಮನೆಯಿಂದೆಲ್ಲ ಸಾಮಾನು ಹೊರಗೆ ಹಾಕಿ ಮತ್ತೆಲ್ಲ ಒಲೆ ತೊಳೆದು ಅವೆಲ್ಲ ಕ್ಲೀನ್ ಮಾಡಿ ಮತ್ತೆ ತಂದು ವಾಪಸ್ ಹಚ್ಬೇಕು ನಾನು.
ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಮಾಡಿರಿ. ಶಿಕ್ಷಣ ಭಾಳ ಅತಿ ಮುಖ್ಯವಾದದ್ದು ಈಗಿನ ಕಾಲದಾಗಂತೂ. ನಮ್ಗೆ ಯಾರೇ ಕೈ ಬಿಟ್ಟರು ನಾವು ಕಲ್ತಿರೋ ಶಿಕ್ಷಣ ನಮ್ಗೆ ಯಾವತ್ತೂ ಕೈ ಬಿಡೋಂಗಿಲ್ಲ. ಒಂದು ರೊಟ್ಟಿ ದುಡಿದು ತಿನ್ನುವಷ್ಟು ತಾಕತ್ತು ಶಿಕ್ಷಣ ಕೊಟ್ಟೇ ಕೊಡ್ತೈತಿ. ಅಂಬೇಡ್ಕರ್ ಅವ್ರು ಹೇಳದಂತೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಇದು ನಮ್ಮ ಜೀವನದಾಗ ಒಳ್ಳೆಯ ಪಾತ್ರಗಳನ್ನು ತುಂಬಿಕೊಡ್ತಾವು.
ಆ ಸಂವಿಧಾನವನ್ನ ಉಳಿಸಿ ಬೆಳೆಸಿ ಅದನ್ನೇ ಆಯುಧವನ್ನಾಗಿ ತಾವು ಹೋರಾಡಿ ಅದರ ಸದುಪಯೋಗ ಪಡೆದುಕೊಳ್ಳಿ ಎಂಬ ಮಾತಿನಂತೆ ವಿಸ್ತಾರವಾಗಿ ಹೇಳಿರ್ತಕ್ಕಂಥ ಸೋಮಶೇಖರ್ ಮೇಕೇರಿ ಅವರಿಗೆ.
ಬೆಳಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡೀವಿ ಮನೆ ಕ್ಲೀನ್ ಮಾಡೋಕ್ಕೆ 2 ಗಂಟೆ ತನಕ ಆಯಿತು. ಮೈ ಎಲ್ಲ ಬೆವರು ನೋಡಬೇಕು, ಜಳಕ ಮಾಡ್ದಂಗೆ ಆಗಿಬಿಟ್ಟೈತಿ, ಸೆಕೆ ಭಾಳ ಆಗೈತಿ, ಎಲ್ಲ ಒಣಗಿಬಿಟ್ಟವು ಬಿಸಿಲಿಗೆ ಪರ್ಶಿ ಎಲ್ಲ. ಇನ್ನು ಭಾಂಡೆ ಅದೆಲ್ಲ ಹಚ್ಚಬೇಕು, ಕೌದಿ ಮಡಚಿ ಮತ್ತು ಅರ್ವಿಷ್ಟು ಮಡಚಿಡಬೇಕು. ಪರ್ಶಿ ಅದೆಲ್ಲ ಕ್ಲೀನ್ ಅದು ಇವತ್ತು ಭಾಳ ದಿನ ಆದ ಬಳಿಕ ಮನೆ ಒಂಥರ ಶಾಂತ ಭಾವನೆ ಉಂಟಾಗ್ಲಿಕತ್ತದ. ಮನೆ ಒಂದು ಸ್ವಲ್ಪ ಸ್ವಚ್ಛ ಮಾಡ್ದಂದ್ರೆ ಅದೇನೋ ಗೊತ್ತಿಲ್ಲ, ಭಾಳ ಪಾಸಿಟಿವ್ ಆಗಿ ಥಿಂಕ್ ಬರ್ತಾವೆ. ಮನೆ ಕ್ಲೀನ್ ಇತ್ತಂದ್ರೆ ಆಲೋಚನೆಗಳು ಒಳ್ಳೆಯದಾಗಿ ಇರ್ತಾವೆ ನೋಡಿರಿ. ಮನೆ ಭಾಳ ಹೊಲಸಿತ್ತಂದ್ರೆ ಕೆಟ್ಟ ಕೆಟ್ಟ ಆಲೋಚನೆ, ಕಿರಿಕಿರಿ ಎಲ್ಲ ಆಗ್ತದೆ. ಎಲ್ಲ ಸ್ವಚ್ಛಾಗಿ ಬಿಟ್ಟದ ಮನೆಯೆಲ್ಲ. ಈಗ ಇವು ಪಾತ್ರೆಗಳಿಷ್ಟು ತಂದಿಟ್ಟಿನಿ, ಇವು ಒಂದಿಷ್ಟು ಕಟ್ಟಿಟ್ಟೆ ನಾನು. ಮೊದಲೇನೇನು ಕಟ್ಟಿಟ್ಟಿದ್ನಲ್ಲ ಅವು ಹೊಳ್ಳಿ ಅದೇ ಚೀಲದಾಗ ಕಟ್ಟಿಟ್ಟು ಹೊಳ್ಳಿ ಡಬ್ಬ ಹಾಕಿಟ್ಟೀನಿ, ಧೂಳು ಬೀಳ್ತೈತಿ ಇಲ್ಲಂದ್ರೆ ಅಂಥೇಳಿ. ಈ ಉಳ್ದಿದ್ದ ಪಾತ್ರೆಗಳನ್ನು ಎತ್ತಿಡಬೇಕು. ಶೆಲ್ಫ್ನಾಗ ಹಾಕಿಡ್ಬೇಕಂದ್ರೆ ಶೆಲ್ಫ್ ಒಂದು ಮ್ಯಾಗ ಕಟ್ಟಿಟ್ಬಿಟ್ಟಿವಿ ನಮ್ಮ ಅಭಿ ಸಲುವಾಗಿ. ಅವನ್ನ ಹಿಡ್ಕೊಡಂಗಿಲ್ಲಲ್ಲ, ಎಲ್ಲ ಚೆಲ್ಲಾಡ್ಬಿಡ್ತಾನೆ, ತಲೆ ಮೇಲೆ ಹೊಡೆದು ಬೀಳಿಸ್ಕೊತಾನ ಅಂಥೇಳಿ.
ನಮ್ಮ ದೇವ್ರ ಮ್ಯಾಗಿನ ಜಗಲಿ.
ಏನು ಜಗಲಿ ಮ್ಯಾಗಿನ ದೇವ್ರು ಅದಾವಲ್ಲ, ಸಾರಿ, ಜಗಲಿ ಮ್ಯಾಗಿನ ದೇವ್ರುಗಳೆಲ್ಲ ಒಂದು ಕಡೆ ಮೂಲೆ ಕೂತ್ಬಿಟ್ಟಾವು. ಎಲ್ಲ ಕ್ಲೀನ್ ಮಾಡಿ ಇದನ್ನು ಪೂಜೆ ಮಾಡಬೇಕು, ಫೋಟೋದೆಲ್ಲ ಒರೆಸ್ಬೇಕು.
ಪ್ರತಿ ಸಾರಿ ಅನ್ಕೋತೀವಿ ಜಾತ್ರೆ ಟೈಮ್ದಾಗ ಬಣ್ಣ ಮಾಡ್ಬೇಕಂತೇಳಿ, ಮಾನಮಿಗೆ ಮಾಡ್ಕೋಬೇಕಂತೀವಿ, ಮಾನಮಿಗೆ ಆಗಲ್ಲ. ದೀಪಾವಳಿ ಮಾಡ್ಬೇಕಂತೀವಿ, ದೀಪಾವಳಿಗೆ ಆಗಲ್ಲ. ಬಾದ್ಮಿಗೆ ಮಾಡ್ಬೇಕಂತೀವಿ, ಬಾದ್ಮಿಗೆ ಆಗಲ್ಲ. ಒಟ್ಟಿನಲ್ಲಿ ಯಾವಾಗ ಕೂಡಿ ಬರ್ತದೆ ಗೊತ್ತಿಲ್ಲ ನಮ್ಮ ಮನೆ ಬಣ್ಣ ಮಾಡೋದು. ಎಲ್ಲ ಪ್ರತಿ ವರ್ಷ ಮಾನಮಿಗೆ ಹಚ್ಚಿ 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 ಎಲ್ಲ ನೋಡಬೇಕು, ಸುಣ್ಣ ಎಲ್ಲ ಹೆಂಗಾಗ್ಬಿಟ್ಟೈತಿ, ಹುರ್ಮುಂಜ ಸುಣ್ಣ ಹಚ್ಚಿ ಗೋಡೆ ಎಲ್ಲ. ಇವತ್ತಿನ ದಿನ ಈ ವಿಡಿಯೋದಾಗ ನಿಮ್ಗೆ ಹೆಸರುಬೇಳೆ ವಡೆ ಮಾಡೋದು ಹೆಂಗಂತೇಳಿ ರೆಸಿಪಿ ಹಂಚ್ಕೋತೀನಿ. ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ಲಾರ್ದು ನೋಡಿರಿ, ಭಾಳ ಟೇಸ್ಟಾಗಿ ಬರ್ತಾವೆ. ಒಂದು ಸಾರಿ ಉದ್ದಿನಬೇಳೆ ವಡೆ ಮಾಡೋ ಬದಲಿ ಈ ಥರ ಹೆಸರುಬೇಳೆ ವಡೆನೂ ಮಾಡಿ ನೋಡಿರಿ. ಒಂದು 8 ತಾಸು ತನಕ ಹೆಸರುಬೇಳೆ ನೆನೆ ಹಾಕಬೇಕು. ಕಾಳಿದ್ರೂ ನಡಿತೈತಿ, ಬೇಳೆ ಇದ್ರೂ ನಡಿತೈತಿ. ಅದನ್ನು ನೆನೆ ಹಾಕಿದ್ದು ತೊಳ್ಕೊಂಡು ಬಂದು ಮಿಕ್ಸಿ ಜಾರ್ಗೆ ಹಾಕೋರಿ. ಹೆಸ್ರು ಕಾಳು ನಿಮ್ಗೆ ಒಂದು ಬಟ್ಲ ಬೇಕಾದ್ರೆ ಒಂದು ಬಟ್ಲ, ನೀವು ಎಷ್ಟು ಅಳತೆ ಮಾಡಿ ತೊಗೋತೀರಿ ಅಷ್ಟು ಹಾಕೋಬೋದು. ನಾನಿಲ್ಲಿ ಇದಕ್ಕೆ ಈರುಳ್ಳಿ ಹಾಕಕತ್ತೀನಿ. ಈರುಳ್ಳಿ ಒಂದು ಹಾಕೀನಿ ದಪ್ಪಾಗಿ ಕಟ್ ಮಾಡಿ. ನೀವು ಇನ್ನೂ ಜಾಸ್ತಿ ಬೇಕಾದ್ರೆ, ಜಾಸ್ತಿ ತಿಂತಿದ್ರೆ ಜಾಸ್ತಿ ಈರುಳ್ಳಿ ಹಾಕೋಬೋದು. ಬೆಳ್ಳುಳ್ಳಿ ಹಾಕ್ಲಿಕತ್ತೀನಿ ಒಂದು ಐದಾರು ಎಸಳು ಹಾಕೀನಿ. ಮತ್ತು ಇದಕ್ಕೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕೋದ್ರಿಂದ ಟೇಸ್ಟಾಗಿರ್ತಾವೆ. ಈ ಥರ ವಡೆನೂ ಮಾಡಿ ನೋಡಿರಿ, ಕ್ರಿಸ್ಪಿಯಾಗಿ ಭಾಳ ಟೇಸ್ಟಾಗಿ ಬರ್ತಾವೆ ಉದ್ದಿನಬೇಳೆ ವಡೆ ಥರನೇ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕಬೇಕು, 1-2 ಇಂಚಿನಷ್ಟು ಶುಂಠಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ನಿಮ್ಮ ರುಚಿಗೆ ತಕ್ಕಷ್ಟು. ನೀವು ಖಾರ ಜಾಸ್ತಿ ತಿಂತಿದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು, ಇಲ್ಲ ಸ್ವಲ್ಪ ಸಪ್ಪೆ ತಿಂತಿದ್ರಂದ್ರೆ ಸ್ವಲ್ಪನೂ ಹಾಕೋಬೋದು. ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ಹಾಕೋರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಸಪ್ರೇಟ್ ಸಪ್ರೇಟಾಗಿ ಚಟ್ನಿ ಥರ ಪೇಸ್ಟ್ ಮಾಡಿ ಆಮೇಲೆ ನೀವು ಇದು ಹೆಸರುಬೇಳೆ ಮಿಕ್ಸರ್ಗೆ ಹಾಕಿ ಅದ್ರಾಗ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಎಲ್ಲನೂ ಒಂದೇ ಸಾರಿ ಮಿಕ್ಸರ್ಗೆ ಹಾಕ್ಕೊಂಡ್ರೂ ನಡಿತೈತಿ. ನಾನೆಲ್ಲ ಡೈರೆಕ್ಟಾಗಿ ಒಂದೇ ಸಾರಿ ಮಿಕ್ಸಿಗೆ ಹಾಕ್ಲಿಕತ್ತೀನಿ ನೋಡಿರಿ. ಇಲ್ಲಿ ತರಿ ತರಿಯಾಗಿ ಅಬಡ ಜಬಡ ಏನು ಅಂತೀವಲ್ಲ, ಭಾಳ ಕಾಳು ಕಾಳು ಅಲ್ಲ, ಭಾಳ ಪೂರ್ತಿ ಪೇಸ್ಟ್ ಥರನೂ ಆಗಬಾರ್ದು, ಈ ಥರ ಇರಬೇಕು. ಬರೀ ಇದು ಯಾವ ರೀತಿ ಮಾಡೋದಂತೇಳಿ ತೋರಿಸ್ತೀನಿ ನಿಮ್ಗೆ. ಆ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಡ್ರಿ ನೀವು, ಎಣ್ಣೆ ಕಾಯ್ಬೇಕಾಗ್ತೈತಿ ಈ ಕಡೆ ಮಾಡೋತನ. ನಾನಿಲ್ಲಿ ಮಾಡಿ ತೋರಿಸ್ತೀನಿ ನೋಡಿರಿ. ನಾವು ಚಪಾತಿ ಮಾಡುವಾಗ ಉಳ್ಳೆ ಏನು ಮಾಡ್ಕೊತೀವಲ್ಲ, ರೊಟ್ಟಿ ಮತ್ತು ಚಪಾತಿ ಮಾಡುವಾಗ ಆ ರೀತಿಯಾಗಿ ಮಾಡ್ಕೋರಿ. ಇಲ್ಲ ಬೇಡ ನಮ್ಗೆ ಸೇಮ್ ಉದ್ದಿನ ವಡೆ ಯಾವ ರೀತಿ ಮಾಡ್ಕೋತೀವಿ, ಮಧ್ಯದಲ್ಲಿ ಹೋಲ್ ಹಾಕಿ ಆ ರೀತಿ ಬೇಕಂದ್ರೆ ಆ ರೀತಿಯೂ ಮಾಡ್ಕೋಬೋದು. ಇದಕ್ಕೆ ನೀರು ಹಾಕಬಾರ್ದು, ಮಿಕ್ಸಿಗೆ ಹಾಕುವಾಗೂ ಹಾಕಬಾರ್ದು, ಆಮೇಲೂ ಹಾಕಬಾರ್ದು, ಹಾಗೆ ರುಬ್ಬಬೇಕು. ಕರೆಕ್ಟಾಗಿ ಬಂದೈತೆ ನೋಡಿರಿ. ನಾನಿಲ್ಲಿ ನೀರು ಹಾಕಿಲ್ಲ, ನೋಡ್ಬೋದು. ಇಲ್ಲಿ ಎಣ್ಣೆ ಕಾಯ್ದೈತಿ, ಒಂದು ಸಾರಿ ಚೆಕ್ ಮಾಡಿರಿ. ಎಣ್ಣೆ ಕಾಯ್ದ್ರೆ ಹಾಕಿದ್ರೆ ಚಲೋ ಆಗ್ತೈತಿ, ಇಲ್ಲಾಂದ್ರೆ ಹತ್ಕೊಂಡು ಬಿಡ್ತದೆ ಅಲ್ಲೇ. ಎಣ್ಣೆ ಕಾಯ್ದೈತಿ ನೋಡಿರಿ. ನಾನು ಒಂದು ಸ್ವಲ್ಪ ಹಾಕಿ ನೋಡಿದೆ ಮೊದ್ಲು. ಈಗ ಇದ್ರಾಗ ನಾವು ಏನು ಮಾಡಿವಲ್ಲ ವಡೆಗಳು, ಅವೆಲ್ಲ ಇದ್ರಾಗ ಫ್ರೈ ಮಾಡಬೇಕು.
ಬ್ರೌನ್ ಕಲರ ಭಾಳ ಜಲ್ದಿ ಅಗ್ದಿನೇ ಬರ್ತಾವೆ, ಹಾಗಾಗಿ ಜಲ್ದಿನೇ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಒಳಗಡೆ ಎಲ್ಲ ಚೆಂದಾಗಿ ಎಣ್ಣೆ ಒಳಗೆ ಕುದಿಬೇಕದು, ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡ್ತೈತಿ. ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ಮ್ಯಾಗ ಭಾಳ ಜಲ್ದಿನೇ ಬ್ರೌನ್ ಕಲರ್ ಬರ್ತೈತಿ. ನಾವು ಉಳ್ದಿದ್ದು ಮತ್ತು ಈ ರೀತಿಯಾಗಿ ವಡೆ ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಬೇಕು ನೋಡಿರಿ. ನಾವು ಯಾವ ಶೇಪ್ ಬೇಕು ಆ ಶೇಪ್ನಾಗ ಮಾಡ್ಬೋದು. ರೌಂಡಾಗಿ ಅಷ್ಟೂ ಮಾಡ್ಬೋದು, ಇಲ್ಲ ಟ್ರಯಾಂಗಲ್ ಶೇಪ್ನಾಗ ಮಾಡ್ತಿದ್ರಂದ್ರೆ ಆ ರೀತಿಯೂ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯೊಳಗೆ ಚೆಂದಾಗಿ ಕ್ರಿಸ್ಪಿ ಆಗುವಂಗೆ ಕರೀರಿ. ಈಗ ಆ ಕಡೆ ವಡೆ ಮಾಡಿಟ್ಟೀನಿ, ಹೆಸರುಬೇಳೆ ವಡೆ. ಅದ್ರ ಜೊತೆ ಬಿಸಿ ಬಿಸಿ ಚಹಾ ಇತ್ತಂದ್ರೆ ಇನ್ನೂ ಟೇಸ್ಟ್ ಅನ್ನಿಸ್ತೈತಲ್ಲ ಸಂಜೆಗೆ ಸ್ನ್ಯಾಕ್ಸ್ ಥರ. ಹಾಗಾಗಿ ನಾನಿಲ್ಲಿ ಟೀ ಮಾಡ್ಲಿಕ್ಕೆ ಇಟ್ಟೀನಿ. ಶುಂಠಿ ಟೀ ಮಾಡ್ತೀನಿ, ಅದ್ರ ಜೊತೆ ಶುಂಠಿ ಟೀ ಚಲೋ ಅನ್ನಿಸ್ತೈತಿ. ಈಗ ನೋಡ್ರಿ, ಚಹಾ ಕಳ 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 ಕುದಿಲಿಕತ್ತೈತಿ. ಈಗ ಒಂದು ಬಟ್ಲಾಗ ಸೋಸ್ಕೊಳಮಂತ. ಈ ನೋಡ್ರಿ, ಕ್ರಿಸ್ಪಿ ಆಗಿರೋ ಸ್ಪೈಸಿ ಆಗಿರೋ ಹೆಸರು ಕಾಳಿನ ವಡೆ ಜೊತೆ ಟೀ ರೆಡಿ ಆಗೈತಿ. ಟೀ ಕುಡಿತಾ ಕುಡಿತಾ ಬಿಸಿ ಬಿಸಿಯಾಗಿರೋ ವಡೆನ ತಿನ್ನಿರಿ, ಎಷ್ಟು ಮಸ್ತಾಗಿರ್ತೈತಿ. ಒಂದು ಸಾರಿ ನೀವು ಟ್ರೈ ಮಾಡಿರಿ. ಒಂದು ಸಾರಿನೂ ಮಾಡಿತ್ತಿಲ್ಲಂದ್ರೆ ಪ್ರಯತ್ನ ಮಾಡಿ ನೋಡಿರಿ, ಭಾಳ ಮಸ್ತಾಗಿರ್ತೈತಿ. ಬಿಸಿ ಇರೋದ್ರಾಗ ತಿಂದ್ರಂತೂ ಇನ್ನೂ ಚಲೋ ಹತ್ತೈತಿ. ಹೆಸ್ರು ಕಾಳು ಮೊದಲೇ ನೆನೆ ಹಾಕಿರೋದ್ರಿಂದ ಮಾಡ್ಲಿಕ್ಕೆ ಭಾಳ ಏನು ಟೈಮ್ ತೊಗೊಳಂಗಿಲ್ಲ. ಆಮೇಲೆ ಮಾಡ್ಲಿಕ್ಕೆ ಭಾಳ ಸಾಮಗ್ರಿಗಳನ್ನು ಬೇಕಾಗಂಗಿಲ್ಲ. ಸ್ವಲ್ಪ ಸಮಯದಾಗ ಸ್ವಲ್ಪ ಸಾಮಗ್ರಿ ಒಳಗೆ ಕ್ರಿಸ್ಪಿಯಾಗಿರೋ ಟೇಸ್ಟಿಯಾಗಿರೋ ಹೆಸರು ಕಾಳಿನ ವಡೆ ಆಗ್ಯಾವ ನೋಡ್ರಿ. ನೀವು ಕಾಳು ಬೇಕಾದ್ರೆ ಕಾಳನ್ನು ಹಾಕ್ಕೋಬೋದು, ಇಲ್ಲ ಬೇಳೆ ಇದ್ದಂದ್ರೆ ಬೇಳೆಯಿಂದನೂ ಮಾಡ್ಕೋಬೋದು. ನೆನೆ ಹಾಕಿ ಉದ್ದಿನ ಬೇಳೆ ಹಾಕ್ಲಾರ್ದೇನೆ ಮಾಡಕ್ಕೆ ಬರ್ತೈತಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರ.